ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ನೀನೇ ಸಾಕಿದ ಗಿಣಿ ನಿನ್ನ.
ದರಿದ್ರ ಮುಂಡೆದೆ.
ನನ್ನ ಕಂಡ್ರೆ ಏನಕ್ಕತ್ ನಿಮಗ?
ಅಲ್ಲಲ್ಲಿ ಅದು ಏನಾದ್ರೂ ಕಟಿಗಿ ಬಾಯಿ ಆಗಿದ್ರೆ ಇಷ್ಟೊತ್ತಿಗೆ ಎಷ್ಟು ಸರ್ತಿ ಒಡೆದು ಹೋಗ್ತಿತ್ತೋ ಏನ್ ಕತೆ.
ಯಾಕೇನಾತು?
ಏನ್ ಮಾಡೋದು, ಬಡಿಗೆನ ಮನ್ಯಾಗ ಕುಂದ್ರಸ್ಕೊಂಡು ಇಟ್ಕೋಬೇಕಾಗಿತ್ತು ನೋಡು.
ಹೌದಾ?
ಹಗಲೆಲ್ಲ ಮುರಿದು ಮುರಿದಂಗ ಮುರಿದು ಮುರಿದಂಗ ರಿಪೇರಿ ಮಾಡ. ಲೇ ದರಿದ್ರ ಮುಂಡೆದೆ, ನಾನು ನಿನಗೇನು ಹೇಳಿದ್ದೆ?
ಏನು ಹೇಳಿದ್ರಿ?
ಅಲ್ಲಲ್ಲಿ ಕನ್ಯಾ ನೋಡಕ್ಕೆ ಬಾಂಬೆಗೆ ಹೋಗ್ಬೇಕು ಅಂತ ಹೇಳಿ ಹೇಳಿದ್ದೆ.
ಹೌದು,
ಆ ನನ್ನ ಲಗೇಜ್ ಎಲ್ಲ ರೆಡಿ ಮಾಡೋ, ಟ್ರೈನಿಗೆ ಹೋಗಾಕ ಟೈಮ್ ಆಗುತ್ತೆ ಅಂದ್ರೆ ಇಲ್ಲಿ ಬಂದು ಹೊಯ್ಕೋತಾ ಕುಂತೀಯ.
ನಿಮ್ಮ ಲಗೇಜ್ ಎಲ್ಲ ತಯಾರಿ ಮಾಡಿ ಅಲ್ಲಿ ಇಟ್ಕೊಂಡು ಕಾಯಕತ್ತೀರಿ. ನೀವು ಎಲ್ಲಿ ಹೋಗಿದ್ರಿ ಹಾಳಾಗಿ?
ಹೌದಾ?
ಏ ನಿಮ್ಮ ನಿಮ್ಮ ನಿಮ್ಮ
ತೊಗೊಂಡ್ ಬಾ, ಹೋಗ್ ಬೇಗ ಹೋಗ. ದರಿದ್ರ ಮುಂಡೆ ಎತ್ ಕೇಳಿದ್ರು ಕೇಳಿದ್ರು. ಬರೇ ಹಾಡು ಹೇಳೋದು ಹಾಡು, ಮೂರು ಹೊತ್ತು ಹಾಡು ಹೇಳೋದೇ ಆತ್ ನಿನ್ನ ಅನಿಷ್ಟ ಮುಂದೆ ತೈದೊಂದು.
ಬರ್ರಿ.
ಏ ಏನ್ಲೇ ಇದು?
ಏನು ನೀವು ಬಾಂಬೆಗೆ ಹೊಂಟ್ರಲ್ಲ ಈಗ, ಮತ್ತಿದೇನು ಲಗೇಜ್ ಇವೆಲ್ಲ?
ಹಾ ಲೇ ಇದು ಬ ಇದನ್ ತಗೊಂಡೋಗ್ಬೇಕಾ ಬಾಂಬೆಗೆ ನಾನು?
ಅದೇನು ತಿಳ್ಕೊಂಡ್ರಿ ಅದನ್ನು?
ಏನದು
ವಾಟರ್ ಬ್ಯಾಗ್ಸ್.
ಲೇ ವಾಟರ್ ಬ್ಯಾಗ್ ಹಿಂಗಿರ್ತೈತೆ ಲೇ.
ಹಾಂ,
ಲೇ ಇದು ಬಕೆಟ್ ಚಪ್.
ನಿಮಗಿದು ಬಕೆಟ, ನನಗೆ ವಾಟರ್ ಬ್ಯಾಗ್ಸ್.
ಹಾ ಅದ ಹೆಂಗಲೇ?
ಅಂದರೆ ಟ್ರೈನಾಗ ನೀರು ಇರಂಗಿಲ್ಲ.
ನೀರ್ ಯಾರು ಹೇಳದಾರ್ಲಿ?
ಹಾಂ, ಟ್ರೈನಾಗ ನೀರು ಇರೋದಿಲ್ಲ, ನಾನೇ ಹೇಳ್ತೇನಲ್ಲ, ಇರೋದಿಲ್ರಿ.
ಯಾರು ಹೇಳಿದ್ರು? ನೀನೇನು ಹೇಳ್ತೀಯ? ನಾನು ಹೋಗ್ತಾ ಇದ್ದೀನಲ್ಲ, ಅದೇ ಹೆಂಗ್ ನಿನಗೆ ಹೆಂಗ್ ಗೊತ್ತು?
ಮೊನ್ನೆ ಅಪ್ಪರ್ ಕೊಟ್ಟು ನಾವು ಬಾಂಬೆಗೆ ಹೋಗಿದ್ದಿಲ್ಲ, ದಂಡರಾಜ್ ಅಪ್ಪರ ಜೊತೆಗೆ ಹೋಗಿದ್ನಲ್ಲ, ಊರಿಗೆ ಹೋಗಿದ್ನಲ್ಲ ನಾನು.
ಹಾ ಹೋಗಿದ್ದೆ ಅಲ್ಲ. ಹಾ ಹಾ ಏನಾತು?
ಎಂಥ ಅನಾಹುತ ಆತು. ಏ ನಿಮ್ಮ ನಿಮ್ಮ ಹೇಳ್ತೀನಿ, ಅಪ್ಪರ್ ಕೊಟ್ಟು ಹೋದ್ವಿ. ಅಪ್ಪರ್ ಏನಾಗ ಬಂದು ಕೊಂಡ ಹಂಗ ಏನು ರೊಕ್ಕನ ಹೆಂಡ ಮೇಲೆ ಹಂಚಿದಂಗೆ ಮಾಡಿದರು.
ಹಾ ಆಗ
ಏ ನೀವು ಹತ್ತು ಕೊಡ್ಲಿ, ಇಪ್ಪತ್ತು ಕೊಟ್ರು, ಇಪ್ಪತ್ತು ಕೊಡಲಿ, ನಲ್ವತ್ತು ಕೊಟ್ರು, ನಲ್ವತ್ತು ಕೊಡಲಿ, ಎಂಬತ್ತು ಕೊಟ್ಟರು.
ಒಬ್ಬೊಬ್ಬ
ಹಂಗೆ ಹಂಗೆ ನಾನು ಬಡ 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 ಕೆಲಸ ಮುಗಿದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗೆ ಬಂದ್ವಿ.
ಹಾ ಹಾ ಹಾ
ಹೊರಗೆ ಬಂದುಕೊಂಡು ಹೊಟ್ಟೆ ಭಾಳ ಹಸಿವಾತು.
ಹಾ ಹೋ ಹೋ ಅಯ್ಯೇ ಮತ್ತೆ ಕೇಳ್ತೀಯನಾ?
ಯಪ್ಪ ಹೊಟ್ಟೆ ಭಾಳ ಹಸಿವಾಗೈತ್ರಿ ಅಂತಂದೆ. ಬಾರಲೇ ಮಗ, ಉಂಡ್ರೆ ಕೇಳಲ್ಲ ಅಂತ, ಮಳೆ ಬಂದ್ರೆ ಕೇಳಲ್ಲ ಅಂತ, ಬಾ ಊಟ ಮಾಡೋಣ ಅಂತ.
ಹಾ ಹಾ
ಊಟ ಕರ್ಕೊಂಡು ಹೋದ್ರಿಪ್ಪ. ಒಂದು ದೊಡ್ಡ ಹೋಟ್ಲ್ ಕರ್ಕೊಂಡು ಹೋದ್ರು.
ಹ್ಞೂ
ನನ್ನ ಕಾಲು ಇಲ್ಲಿ ಮಠ ಮುಳುಗಿದ್ದು ನೋಡಲ್ಲಿ.
ಆ
ಹ್ಞೂ, ಅಂದ್ರೆ ಅಷ್ಟು ಕುತ್ನಿ ಗಾದಿ ಹಾಸಿಗೆ ಹಾಸಿದ್ರೆ ಹೋಟ್ಲ್ನಾಗ. ಹ್ಞೂ, ಅಪ್ಪರು ಎರಡು ತಾಟ್ ಆರ್ಡರ್ ಕೊಟ್ಟರು.
ಹಂಗನ್ನಲೇ. ಹಾಂ ಹ್ಞೂ ಹಾಂ ಹಾಂ
ಅವ ತಾಟ್ ತೊಗೊಂಡು ಬಂದು ಆ ತಾಟ್ ನೋಡ್ಬೇಕಾಗಿತ್ತು ನೀವು, ಆ ತಾಟ್ ನೋಡ್ಬೇಕಾಗಿತ್ತು.
ಹಾಂ
ಏ ಒಂದು ಸೈಡ್ ಮಲ್ಕೊಂಡು ನೋಡ್ಬೋದು ನೋಡಿ ನಾವು.
ಅಬ್ಬಬ್ಬ, ಆ ನಮ್ನಿ ಇದ್ವು ತಾಟು, ಬಾಂಬೆ ತಾಟು.
ಬಾಂಬೆ ಬಾಂಬೆ ತಾಟು, ಬಾಂಬೆ ತಾಟು. ಏ ನಿಮಗೆ ಹೇಳ್ತೀನಿ, ಆ ಊಟಕ್ಕೆ ಪುರಿ ಕೊಟ್ಟಿದ್ದವ.
ಹಾಂ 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 ಹೆಂಗಿದ್ವು?
ಎಂತೆಂಥ ಪುರಿ ಅವು, ಒಂದು ಹಾಸ್ಗೋಬೋದು, ಒಂದು ಹೊತ್ಕೋಬೋದು ನೋಡಿ ನಾವು.
ಹ್ಞೂ ಆ ನಮ್ನಿ ಪುರಿ.
ಒಂದು ಪುರಿ ಅಂತೂ ಇಷ್ಟುಬ್ರ ಉಬ್ಬಿತ್ತ.
ಹಾಂ
ನಾ ಅಂತೂ ಹಿಂಗೆ ಬಟ್ಟೆ ಬಟ್ಟೆ ಹಾಕಿ ತೂತು ಕೆಡಿ ಒಳಗೆ ಹೋಗಿ ಆರಾಮ್ ಹಾಕೊಂಡ್ಬಿಡ್ಬೇಕು ನೋಡು.
ಏ ಬಾರಿ ಪುರಿ.
ಬಾಂಬೆ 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 ಪುರಿ ತಿಂದ್ವಿ, ಎಲ್ಲ ಹೊಟ್ಟೆ ತುಂಬಿತು.
ಹಾ, ಬಾಂಬೆ ಪುರಿ ಹಂಗೆ ಇರ್ತಾವೆ.
ಹೊರಗೆ ಸ್ಟೇಷನ್ ಹೊರಗೆ ಬಂದ್ವಿ.
ಹಾ ಹಾ
ಒಂದು ರಿಕ್ಷಾ ತಯಾರಾಗಿತ್ತು.
ಹಾ ಹಾ
ರಿಕ್ಷಾ ಹತ್ತಿ ಸ್ಟೇಷನ್ಗೆ ಬಂದ್ವಿ.
ಹಾ ಹಾ
ಸ್ಟೇಷನ್ಗೆ ಬಂದ ಕೂಡ ಆ ಸ್ಟೇಷನ್ದಾಕಿಗೆ ನಾನು ನೋಡಿ ಏನು ತಿಳಿತೆ ಏನೋ, ನೋಡ್ಯಾಳ ಸುಂದ್ರನ, ಸಿಕ್ಸ್ ಪ್ಯಾಕ್ ಮನುಷ್ಯ ನೋಡ್ಯಾಳ.
ಹಾ ಸುಂದರ್ ಸಿಕ್ಸ್ ಪ್ಯಾ
ನೋಡಿ ಆಕಿ ಏನು ತಿಳಿತೆ ಏನೋ ಶುರು ಶುರು ಮಾಡಿದ್ಲಪ್ಪ.
ಏನಂದ್ಲು? ಏನು?
Your attention please, this train is platform number seven.
ಹಾ
ಏನೇನ?
ಏನ ಏನ
Your attention please, this train is platform number seven ಅಂತಂದು. ಅಪ್ಪ ದಂಡರಾಜಪ್ಪರು ನನ್ನ ಕೇಳಿದ್ರು, ಏನಂತಾಳೆ ಗುಂಡ ಹಾಕಿ ಅಂದ್ರು.
ಏನು? ಹಾ ಹಾ
ಆಟ ಆಡೋಂಬರ್ರಿ ಆಟ ಆಡೋಂಬರ್ರಿ ಅಂತ ಕರೆಯಾಕತ್ತಾಳ ನೋಡ್ರಿ ಅಂತ. ಹೋಗಲೇ ಆಕಿ ಕೂತ ಏನು ಆಟ ಆಡಿದ್ರಿ, ಆಕೆ ಎಲ್ಲಿ ಅದಾಳೋ ಏನು ಕತಿ, ಬೇಡ ಮಗನ ಬಾಂಬೆ ಇದು, ನೀನು ಕಡದ ಸಮುದ್ರ ಸೇರಿಸ್ತಾರ ನೋಡಿ ನಿನ್ನ, ಬಾ ಹೋಗೋಣ ಅಂತ ಒಳಗೆ ಬಂದ್ವಿ.
ನಿಮ್ಮನ್ನ ಆಟ ಆಡಕ್ಕೆ ಕರದ್ಲೇನಕ್ಕಿ? ಹಾ ಹ್ಞೂ
ಒಳಗೆ ಬಂದ್ಕೊಂಡು ನಮ್ಮ ಟ್ರೈನ್ ತಯಾರಾಗಿತ್ತು, ಹತ್ತಿ ಕುಂತೀವಪ್ಪ.
ಹಾ ಹೋ ಹೋ
ನಮ್ಗಿಂತ ಮೊದಲು ಒಬ್ಬ ಶೇಂಗಾ ಮಾರೋ ಬಂದು ಕುಂತಾನ ಅದ್ರಾಗ.
ಶೇಂಗಾ ಮಾರನು
ಹಾಂ, ಐವತ್ತು ರೂಪಾಯಿ ಶೇಂಗಾ ತೊಗೊಂಡು ತಿಂದೆ ಒಬ್ಬನೇ.
ಒಬ್ನ ಐವತ್ತು ರೂಪಾಯಿ ಅದು.
ಯಾವಾಗ ಯಾವಾಗಿದ್ರು ನಾನು ಅಲ್ಲಿ ತಿನ್ನವ. ಹಾಂ, ತೊಗೊಂಡು ತಿಂದೆ.
ಅಯ್ಯೋಯ್ಯೋ,
ಸ್ವಲ್ಪ ಹೊತ್ತಾಗಿರ್ಬೇಕು, ಕುಚ್ಚಿ ಶೇಂಗಾ ಮಾರೋ ಬಂದ, ಹದಿನೊಂದು ನೂರು ರೂಪಾಯಿ ತೊಗೊಂಡು ತಿಂದೆ.
ಹುಚ್ಚಿ ಶೇಂಗಾ ಒಬ್ನ?
ಒಬ್ಬನು ಯಾವಾಗಿದ್ರು ನಾನು ತಿನ್ನವಲ್ಲ, ತೊಗೊಂಡು ತಿಂದೆ.
ಹಾ
ಅಲ್ಲಿಗೆ ನಮ್ಮ ಟ್ರೈನು ಸಾಗಿತ್ತು, ಬಿಡ್ತು.
ಹಾ ಹಾ
ಎರಡು ಬೇಡ ಮೂರು ಸ್ಟೇಷನ್ ದಾಟಿರ್ಬೇಕು, ಒಬ್ಬ ಮಜ್ಜಿಗೆ ಪಾಕೆಟ್ ಮಾರೋ ಬಂದ.
ಓ
ನಿಮ್ಗೆ ಹೇಳ್ತೀನಿ, ನಾಲ್ಕು ಪಾಕೆಟ್ ಮಜ್ಜಿಗೆ ಕುಡಿದ್ಬಿಟ್ಟೆ.
ಒಬ್ನ?
ಯಾವಾಗಿದ್ರು ನಾನೇ ಕುಡಿಯವಲ್ಲ.
ಓ ಹೌದು.
ನಿಮ್ಗೆ ಹೇಳ್ತೀನಿ, ಶೇಂಗಾ ತಿಂದಿದ್ದೊಂದು, ಮಜ್ಜಿಗೆ ಕುಡ್ದದ್ದೊಂದು, ಹಂಗ ದಾಬಾದಾಗ ಚಾ ಸೋಸ್ದಂಗೆ ಆಗ್ಬಿಡ್ತು.
ಹಾ
ಹಂಗ ಹೊಟ್ಟಿ ಗೊಳ್ಳು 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 ಅನ್ನಕತ್ತು.
ಹಾ
ಹಂಗ mega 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 miss call ಬರಕತ್ತು.
ಅಯ್ಯೋಯ್ಯೋ.
ನಾ ಅಂತೂ ಮಿಸ್ ಕಾಲಿಗೆ ತಲೆ ಕೆಡಿಸ್ಕೊಳವಲ್ಲ, ಹಂಗ ಬರ್ತಿರ್ತಾ ಹೊಕ್ಕಿರ್ತಾ ಬಿಡೋದು ಸುಮ್ಮನೆ ಕುಂತೆ.
ಹಾ ಹಾ
ಯಾವಾಗ ಒಂದು ಮೆಸೇಜ್ ಬಂತು ಆವಾಗ ಎದೆ ಹೊಡ್ಕೊಂಡು ನಾನು, ಇನ್ನು ನಾ ದಡ್ಡ ಆಗಬಾರ್ದು, ಶಾಣೆ ಆಗ್ಬೇಕು ಅಂತ ತಿಳ್ಕೊಂಡು ಹಂಗೆ ಬಿಗಿ ಹಿಡ್ಕೊಂಡು ನೀವು ಸರ್ ನೀವು ಸರ್ ನೀವು ಸರ್ ನೀವು ಸರ್ ಹೊಂಟೆ.
ಹ್ಞೂ ಹಾ
ಆ ಜಾಗಕ್ಕೆ ಹೋಗ್ಬಿಡೋದು ಆಗಲ್ಲ, ನನ್ನ ಹಿಂಬಡ ಹಸಿ ಆಗಿತ್ತಪ್ಪ ಯಪ್ಪ.
ಅಯ್ಯಯ್ಯ, ಓ ದರಿದ್ರ ಕೆಟ್ಟವನೇ.
ಹಂಗ ಬಡ ಬಡ ಹೋಗಿ ಕಳೆದು ಕುಂತ ಬಿಟ್ಟೆ.
ಹಾ ಹ್ಞೂ ಏನು?
ಸ್ವಲ್ಪ ಹೊತ್ತಾಗಿರ್ಬೇಕು, ಸಪ್ಪಳಾಗಕತ್ತು. ಚಿಚಿ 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 ತುತು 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 ಚಿಚಿ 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 ತುತು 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 ಸಪ್ಪಳ ಆತು.
ಚಿ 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 ಚಿ.
ಹ್ಞೂ, ಇದೇನು ಸಪ್ಪಳ ಅಂತ ಹಿಂಗೆ ತಿರುಗಿ ನೋಡ್ತೀನಿ, ನನಗಿಂತ ಮೊದಲು ಒಬ್ಬ ಕುಂತಾನದ್ರಾಗ.
ಅಯ್ಯೋ, ಅನಿಷ್ಟು ಮುಂಡೆ ಇದೆ ಅದ್ರ ಮೇಲೆ.
ಅವನ ಮೇಲೆ ಶಿವಾಯ ನಮಃ.
ಅಯ್ಯಯ್ಯೋ,
ಲೇ ತಮ್ಮ, ನಾ ಕುಂತೇನಂತ ಹೇಳ್ಬಾರ್ದನೋ ಅಂತ ನಾ ಅಂತೀನಿ, ನನಗೇನು ಅನ್ಬೇಕವ?
ಏನು ಅನ್ಬೇಕು?
ನೋಡ, ಏ ಹೇಳ ಹೇಳಾಕ ನೀ ಪುರ್ಸತ್ ಕೊಟ್ರೆ ಹೌದಲ್ಲ, ನೀ ಎಲ್ಲಿ ಪುರ್ಸತ್ ಕೊಟ್ಟು ಯಪ್ಪ, ಎಲ್ಲಿ ಪುರ್ಸತ್ ಕೊಟ್ಟು?
ಅಯ್ಯಯ್ಯ, ಥೋ, ಏಯ್ ದರಿದ್ರ ಮುಂಡೆ ಇದೆ, ಏಯ್.
ಸರಿ, ಮತ್ತೆ ಅಲ್ಲಿ ನಳ ಐತಲ್ಲ, ಇಲ್ಲೇ ಚಾಲು ಮಾಡು, ನೀರು ಬರ್ತಾವ ಅಂತ ನಾ ಅಂದೆ.
ಹಾ ಏನು ಅನ್ಬೇಕು?
ಅದಕ್ಕೆ ನಾನು ಏನು ಅನ್ಬೇಕವ? ಲೇ ನಿಮ್ಮ ಅವ್ನು ಕರಪ್ ನನ್ನ ಮಗನ, ಈ ನಳದಾಗ ನೀರು ಇದ್ದಿದ್ರೆ ನಾ ಯಾಕೆ ಸುಮ್ಮನೆ ಕುಂಡಿರ್ತಿದ್ಯಾ?
ಹಾ ಅಯ್ಯೋಯ್ಯೋ.
ಆರು ಸ್ಟೇಷನ್ ಹಿಂದೆ ಕುಂತಾನಂತವ.
ಹಾ
ಸರಿ ಬಿಡ, ಹಂಗಾರೆ ನೀನು ಹೊರಗೆ ಹೋಗಬೇಡ, ನಾನು ಹೊರಗೆ ಹೋಗೋದಿಲ್ಲ ಅಂತೇಳಿ ಅಲ್ಲೇ ಕಿಟಕಿ ಸೈಡ್ ಹಿಡ್ಕೊಂಡು ಬಗ್ಗಿ ನಿಂತ್ಕೊಂಡು ಹೊರಗಿನ ಸೃಷ್ಟಿ ಸೌಂದರ್ಯ ನೋಡ್ಕೋತ ನಿಂತಿದ್ವಿ.
ಹ್ಞೂ ಹಾ
ಹಿಂದೆ ನೊಣ ಘಮ್ ಅಂತಿದ್ವಪ್ಪ ಯಪ್ಪ.
ಆ
ಇಲ್ಲಿ ಕುಂತ ನೋಣ ಇಲ್ಲಿ ಬರ್ತಿದ್ವು, ಇಲ್ಲಿ ಕುಂತ ನೋಣ ಇಲ್ಲಿ ಬರ್ತಿದ್ವು.
ಅಯ್ಯಯ್ಯ, ಲೇ ಗುಂಡ್ಯ.
ಅಯ್ಯೋ
ಆಕಳಿಸುವಾಗಂತೂ ಹದಿನೈದು ಇಪ್ಪತ್ತು ನೊಣ ಒಳಗ ಹೋದವು. ಅಕಸ್ಮಾತ್ ನೀವೇನ್ರ ಆ ದೃಶ್ಯ ನೋಡಿದ್ರಿ, ಚಿಟ್ನ ಚೀರ್ ಬಿಡ್ತಿದ್ರಿ, ಗುಂಡ ಅಷ್ಟು ಅಷ್ಟು ಒಬ್ಬನ ತಿನ್ಬೇಡ, ನನಗೂ ಉಳಿಸು ಅಂದ್ರೆ ನಿಮ್ಮ ಕಲ್ಪನೆ ಏನು?
ನೋಡಿದ್ರೆ ಯಾಕೆ? ಹಾ ಏನ್ಲೇ ಏನು?
ಇವ್ಯಾಕೆ ಇವ ಗುಂಡ ಜೇನು ಬಿಡ್ಸಾಕತ್ತಾನ?
ಅಯ್ಯೋ
ಅಲ್ಲ, ನಿಮ್ಮ ಕಲ್ಪನೆ ಹೆಂಗಾಕಿತ್ತಂತ. ಅದಕ್ಕೆ ನಾ ಏನು ಮಾಡ್ತೀನಿ, ಇಲ್ಲೇ ನಮ್ಮ ಮೂರು ಸ್ಟೇಷನ್ದಾಗ ನಾ ಇದನ್ನ ತುಂಬಿ ನಿಮ್ಮ ನಿಮ್ಮ ಸೀಟಿನ ಬುಡ್ಕ ಇಟ್ಟು ಬಿಡ್ತೇನೆ.
ಆ ಹಾ
ಹಿಂಗೆ
ಹಾ ಲೇ ಚಂಬು.
ಈ ಚಂಬುಕ ಒಂದು ತೂತು ತೆಗೆದು ಕಸಿ ಹಾಕಿ ಕೊಟ್ಟು ಬಿಡ್ತೇನೆ.
ಹಾ ಹಾ
ಕೊಳ್ಳಿಗೆ ಹಾಕೊಂಡು ಕುಂಡ್ರಿ. ನಿಮಗೆ ಯಾವಾಗ ಬಾಯಾರಿಕೆ ಆಯ್ತು ಇದನ್ನ ತಗೊಳ್ಳೋದು. ಆಹಾ, ಶಿವ ಶಿವ, ಏನು ಸೆಕಿ ಏನು ಧಗಿ, ನಮ್ಮೂರು ನಮಗ ಚಂದಪ್ಪ ಯಪ್ಪ.
ಅಯ್ಯೋ ಲೇ
ಒಬ್ಬ ಯಾರ ಕೇಳಿದ್ರು ಕೊಡಬೇಡ್ರಿ, ನಿಮ್ಮ ನೀವ ಕುಡಿದಿರ್ಬೇಕು ನೋಡು.
ಎಷ್ಟು ಮಂಡ್ಯದೆ ಅದನ್ನೆಲ್ಲ ಹೋಯ್ತಾರೆ ಎಲ್ಲೇ?
ಇದ್ರಾಗ
ಹೌದು, ಇದ್ರಾಗ ಏನ್ ಇಟ್ಟಿದೀಯ?
ಇದ್ರಾಗ ನಿಮ್ಮ ಅದೇನದು ಓದಾಕ ಬುಕ್ಕು ಬುಕ್ ಇಟ್ಟೇನಿ.
ಹಾ ಹಾ ಬುಕ್ಕು ಬುಕ್ಕು.
ಆಮೇಲೆ ನಿಮ್ಮದು ಒಳಚಡ್ಡಿ ಇಟ್ಟೇನಿ, ಒಳಂಗಿ ಇಟ್ಟೇನಿ.
ಹ್ಞೂ ಒಳಚ ಒಳಚಡ್ಡಿ ಒಳಂಗಿ ಏನ್ಲಿ ಅದು?
ಅದೇ ರೀ ಒಳಗೆ ಹಾಕೋತಿರಲ್ಲ,
ಓ ನೈಟ್ ಡ್ರೆಸ್ಸು.
ಹಾಂ ಅವನು ಇಟ್ಟೇನಿ.
ಹಾಂ ಹಾಂ
ಆಮೇಲೆ ನಿಮ್ಮದು ಅದು ಬ್ರಷ್ ಇಟ್ಟೇನಿ, ಪಾಲಿಶ್ ಮಾಡ್ಕೋತಿರಲ್ಲ ಚಪ್ಪಲಿ, ಅವನು ಇಟ್ಟೇನಿ.
ಎದ್ರದ್ದು ಬ್ರಷಲ್ಲಿ? ಹಾಂ ಅದ್ರದ್ದೆಲ್ಲ ಇಟ್ಟಿದೆ. ಹಾಂ
ಆಮೇಲೆ ನಿಮ್ಮದು ಆ ಟೂಬ್ ಇಟ್ಟೇನಪ್ಪ, ಟೂಬು
ಯಾವ ಟ್ಯೂಬಲ್ಲಿ?
ಅದು ಬಿಳಿ ಟೂಬ್ ಐತಲ್ಲ, ಅದ್ರ ಮೇಲೆ ಮುಳ್ಳಿನ ಕಂಟಿರೋ ಚಿತ್ರ ಐತಿ.
ಮುಳ್ಳಿನ ಕಟ್ಟಿ ಇಲ್ಲೇ ಟೂತ್ ಪೇಸ್ಟು.
ಅದೇ ಅಲ್ರಿ, ಅದು ಮುಳ್ಳಿನ ಕಂಟಿರೋ ಚಿತ್ರ ಐತಿ ನೋಡಿ ಅದ್ರ ಮೇಲೆ, ಟೂಬ್ ಟೂಬ್ ಅದಕ್ಕೇನ ಅಂತಾರ ಅದಕ್ಕೆ?
ಅಯ್ಯಪ್ಪೋ, ಅದನ್ನ ಯಾಕಲ್ಲ ಇಟ್ಟಿಯಾ? ಏನಂತಾರೆ?
ಆ ಹಿಚ್ಗಾಡ ನೀನು ಅವನ ಯಪ್ಪ. ಹೋಗು ಸರ್ಕಾರಿ ದವಾಖಾನೆಗೆ ಹೋಗಿ, ಚಲೋ ಚಲೋ ಡಾಕ್ಟ್ರ್ ಬಂದಾರ ತೋರ್ಸುವಾಗ ನೀನ ಹುಚ್ಚ. ಏ ನೀನು ಮೊನ್ನೆ ಅಲ್ಲಿ ಆ ಬೇವಿನ ಗಿಡ ಬುಡ ಕುತ್ಕೊಂಡು ಕಲ್ಲು ಹುರುಪನ ಕಲ್ಲು ತೊಗೊಂಡು ತಿಕ್ಕೊಳಕತ್ತ ನಿಂಗೆ.
ಅಯ್ಯೋಯ್ಯೋ,
ಏ ಹೋಗಿ ತೋರ್ಸು ಹೋಗು.
ಹಂಗೆ ಮಾಡಕತ್ತೆ.
ಅವನ್ನೆಲ್ಲ ಇಟ್ಟೇನಿ.
ಅವೆಲ್ಲ ಇಟ್ಟಿದ್ದೆ ಯಾವ್ದಲ್ಲ, ಎಲ್ಲ ತಗೊಂಡು ಸೀದಾ ಸ್ಟೇಷನ್ ಹತ್ರ ಬಂದ್ಬಿಡು ನೀನು.
ಹಾಂ, ನಾ ಒಬ್ಬನ ಬಾಂಬೆಗೆ ಹೋಗು, ನಾನು ನೀವು.
ಮತ್ತೆ ಇನ್ಯಾರು ಬರ್ಬೇಕಲ್ಲ? ಲೇ ಹೌದಲ್ಲ, ನಾನು ಹೋಗ್ಬೇಕು, ಬಂದ್ಬಿಡು.
ಹೌದಾ? ಹ್ಞೂ ನಡ್ರಿ.
ಹಾ ತಗೋ, ಬೇಗ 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 ಬಾ.
ಒಂದು ತಗೋ, ಬ್ಯಾಗ್ ತೊಗೊಳ್ರಿ, ಬ್ಯಾಗ್ ತೊಗೊಳ್ರಿ.
ಆತ ಇದು
ಇದು ತಗೋ, ನಾನು ತೊಗೋಬೇಕು
ನಾನು ತಗೋಬೇಕಲ್ಲೇ. ಅನಿಷ್ಟು ಮಂಡ್ಯದೆ, ದರಿದ್ರ ಮಂಡ್ಯದೆ, ಗಡ ಗಡ ಬಾ.
ಬಂದೆ.